Welcome back to my channel. ನಾವಿವತ್ತು saree ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಗಿಫ್ಟ್ ಮಾಡ್ತಾ ಇರೋದು. ಸೊ ಬನ್ನಿ. ರೆಡಿನಾ? ಬೀಗ ಹಾಕೋ. ಗೈಸ್, ನಾವೀಗ saree ಶಾಪಿಂಗಿಗೆ ಬಂದಿದ್ದೀವಿ. ಈ ಒಂದು ಸ್ಯಾರೀಸ್ ಏನಿದೆ ಅದು ಗಿಫ್ಟ್ ನಮ್ಮ ಅಣ್ಣ ಮತ್ತು ಅತ್ತಿಗೆ ಕಡೆಯಿಂದ ಫಾರ್ ಎ ಸರ್ಪ್ರೈಸ್. ನಾನು ಸರ್ಪ್ರೈಸ್ ವಿಡಿಯೋ ಒಂದು ತರ್ತಾ ಇದ್ದೀನಿ. ಸೊ ಅಲ್ಲಿ ತನಕ ನೀವು ವೇಟ್ ಮಾಡಿ ಯಾಕೆ ಅಂತ. ನಾನು, ಮಮ್ಮಿ, ದೊಡ್ಡಕ್ಕ, ಆಶು, ಅಸ್ತು, ಆಮೇಲೆ ಚಿಕ್ಕತ್ತಿಗೆ ಇಷ್ಟು ಜನ ನಾವು saree ಶಾಪಿಂಗಿಗೆ ಹೋಗಿದ್ವಿ. ನಮ್ಮ ದೊಡ್ಡಣ್ಣ ಮತ್ತು ದೊಡ್ಡತ್ತಿಗೆ ಮತ್ತು ಅಂಶು ಇಷ್ಟು ಜನ ಬಂದಿರಲಿಲ್ಲ.
ಕಾಯ್ಕ, ನಾನು ವರ್ಕ್ saree ತಗೊತೀನಿ.
ಸೊ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು. ಅದಕ್ಕೆ ನಾನು ಯಾವ saree ತಗೊಳ್ಳೋಣ ಅಂತ ತುಂಬಾ ಕನ್ಫ್ಯೂಸ್ ಆಗಿತ್ತು ಗೈಸ್. ಅಂದರೆ ನನಗೆ ಸ್ವಲ್ಪ ವರ್ಕ್ ಸ್ಯಾರೀಸ್ ಬೇಕಿತ್ತು, ಬಟ್ ಇಲ್ಲಿ ವರ್ಕ್ ಸ್ಯಾರೀಸು ಇವರು ನೋಡ್ತಾ ಇರಲಿಲ್ಲ. ಜ ಸೊ ಗೈಸ್, ವರ್ಕ್ ಸ್ಯಾರೀಸ್ ಅಂದರೆ ನಾನು ಸ್ವಲ್ಪ ಪಾರ್ಟಿ ವೇರ್ ನನಗೆ ಬೇಕಾಗಿತ್ತು. ಸೊ ನೋಡೋಣ, ನನಗೆ ಇಷ್ಟ ಆಗಿರೋ ಸೀರೆ ನನಗೆ ಸಿಕ್ಕರೆ ನಾನು ತಗೋತೀನಿ, ಇಲ್ಲಾಂದರೆ ಪೆಂಡಿಂಗಲ್ಲಿ ಇಡ್ತೀನಿ. ನೆಕ್ಸ್ಟ್ ಯಾವತ್ತಾದರೂ ತಗೋ ತಗೊಳ್ಳೋಣ ಅಂತ ಡಿಸೈಡಲ್ಲಿ ಕೂತಿದ್ದೆ. ಇದು ಯಾವುದೋ ರೆಡ್ ಕಲರ್ saree ತೋರಿಸಿದ್ರು, ಅದು ನನಗೆ ಅಷ್ಟಿಷ್ಟ ಆಗಲಿಲ್ಲ. ಸೊ ಇದೆಲ್ಲನೂ ನನಗೆ ಸೆಲೆಕ್ಷನ್ ಆಗಲಿಲ್ಲ ಗೈಸ್, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗೆ ಸ್ಯಾರೀಸ್ನ ನೋಡ್ತಾ ಇದ್ವಿ. ಭಾಳ ಟೈಮ್ ತೊಗೊಂಡಾದಮೇಲೆ ಕೆಲವೊಂದು saree ಸೆಲೆಕ್ಷನ್ ಆದವು ಫೈನಲಿ. ಸೊ ಇವತ್ತೇ ಈ ವಿಡಿಯೋದಲ್ಲೇ ನಾನು ಸ್ಯಾರೀಸ್ನ ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಸರ್ಪ್ರೈಸ್ ವಿಡಿಯೋದಲ್ಲಿ ಆ ಸ್ಯಾರೀಸ್ನ ನಾನು ಹುಡ್ಕೋತೀನಲ್ಲ, ಸೊ ಅದೇ ವಿಡಿಯೋದಲ್ಲಿ ನೀವು ನೋಡಿ ನಾನು ಯಾವ್ಯಾವ ಸೀರೆ ತೊಗೊಂಡಿದ್ದೀನಿ, ನಮ್ಮ ಅಕ್ಕ ಯಾವ್ಯಾವ ಸ್ಯಾರೀಸ್ನ ತಗೊಂಡಿದ್ದಾಳೆ ಅಂತ. ನಮ್ಮ ಅಕ್ಕಗಂತೂ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಎಷ್ಟು ಕ್ರೇಜ್ ಅಂದರೆ ಮುಖದಲ್ಲೇ ಹಂಗೆ ಸಿಕ್ಕಾಪಟ್ಟೆ ಸ್ಮೈಲ್ ಕೊಡ್ತಾ ಇರ್ತಾಳೆ, ಅಷ್ಟೊಂದು ಇಷ್ಟ ಸ್ಯಾರೀಸ್ ಅಂದರೆ. ಈ ಒಂದು ಕಲರ್ ನಮ್ಮ ಮಮ್ಮಿ ತುಂಬಾ ಇಷ್ಟಪಟ್ಟರು, ಬಟ್ ತಗೊಳ್ಳಿಲ್ಲ, ಸೆಲೆಕ್ಷನ್ ಆಗಲಿಲ್ಲ. ಯಾಕಂದರೆ ಇದಕ್ಕಿಂತ ಒಳ್ಳೆ saree ಸೆಲೆಕ್ಷನ್ ಆಯಿತು, ಸೊ ಅದನ್ನೇ ತಗೊಂಡ್ರು. ಆಮೇಲೆ ಯಾವುದು ಸೆಲೆಕ್ಷನ್ ಆಗಲಿಲ್ಲ ಅಂತ ಸ್ವಲ್ಪ ಡಿಸೈನರ್ ಸ್ಯಾರೀಸ್ನ ತೆಗ್ಸಿದ್ವಿ. ಸೊ ಅದು ಕೂಡ ಸೆಲೆಕ್ಷನ್ ಆಗಲಿಲ್ಲ ಗೈಸ್. ಯಾಕೋ ಏನೋ ಗೊತ್ತಿಲ್ಲ, ಭಾಳ ಟೈಮ್ ಆದಮೇಲೆ ನಮಗೆ ಕೆಲವೊಂದು ಸ್ಯಾರೀಸ್ ತುಂಬಾ ಇಷ್ಟ ಆದವು, ಅದನ್ನು ಸೆಲೆಕ್ಷನ್ ಮಾಡಿದ್ವಿ. ಅಂದರೆ ಗೈಸ್, ನಾನು ಸ್ಯಾರೀಸ್ ಎಲ್ಲ ಉಟ್ಕೊಳ್ಳೋದು ತುಂಬಾ ಕಡಿಮೆ, ತುಂಬ ರೇರು. ಬರೀ ಡ್ರೆಸ್ಸಸ್ ಹಾಕ್ತೀನಿ, ಜೀನ್ಸ್ ಹಾಕ್ತೀನಿ. ಸೊ ಈ ಸಲ saree ಉಟ್ಕೊಳ್ಳೋಣ ಅಂತ ನನಗೆ ತುಂಬಾ ಇಷ್ಟಪಟ್ಟು ನಾನು ಸೆಲೆಕ್ಷನ್ ಮಾಡ್ತಾಯಿದ್ದೀನಿ.
Sarees price ಬಂದುಬಿಟ್ಟು ತ್ರೀ ತೌಸಂಡ್ ಪ್ಲಸ್. ಸೊ ಇದೊಂದು saree ನನಗೆ ಇಷ್ಟ ಆಯಿತು, ಬಟ್ ಪಾರ್ಟಿ ವೇರ್ ನನಗೆ ಬೇಕಾಗಿರೋದ್ರಿಂದ ಸೊ ಅದಕ್ಕೆ ನಾನು ಇದನ್ನು ಸೆಲೆಕ್ಷನ್ ಮಾಡಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ saree ಶಾಪಿಂಗ್ ಅಂದರೆ ಸ್ವಲ್ಪ ಬೋರ್ ಆಗುತ್ತೆ, ಯಾಕಂದರೆ ನಾನು saree ಜಾಸ್ತಿ ಉಡಲ್ವಲ್ಲ ಅದಕ್ಕೆ. ಬಟ್ ಈ ಸಲ ನನಗೆ ತುಂಬ ಇಂಟ್ರೆಸ್ಟಿಂದ ನಾನು ಸ್ಯಾರಿನ ಶಾಪಿಂಗ್ ಮಾಡಿದೆ ಗೈಸ್. ನಾನು ತೊಗೊಂಡಿರೋ saree ಮಾತ್ರ ತುಂಬಾ ಚೆನ್ನಾಗಿದೆ ಗೈಸ್. ನಮ್ಮ ದೊಡ್ಡತ್ತಿಗೆ ಅಂತೂ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು, ನಮ್ಮ ಚಿಕ್ಕತ್ತಿಗೆನೂ ಅಷ್ಟೇ, ಅವರಿಗಂತೂ ತುಂಬಾ ಇಷ್ಟ ಆಯಿತು ನಾನು ತೊಗೊಂಡಿರೋ saree. ಅಂದರೆ ನಮ್ಮ ದೊಡ್ಡಕ್ಕ ನಾನು ತೊಗೊಂಡಿರೋ saree ಅವಳು ಅಷ್ಟು ಉಡಲ್ಲ, ಅವಳು ಅವಳ ಟೇಸ್ಟೇ ಬೇರೆ. ಬಟ್ ಅವಳಿಗೂ ಕೂಡ ನಾನು ನಾನು ಸೆಲೆಕ್ಷನ್ ಮಾಡಿರೋ saree ತುಂಬಾ ಇಷ್ಟ ಆಯಿತು. ನಮ್ಮ ಮಮ್ಮಿಗೂ ಅಂತೂ ತುಂಬಾ ಇಷ್ಟ ಆಯಿತು guys. So around eight sarees ಏನೋ ನಾವು ಶಾಪಿಂಗ್ ಮಾಡಿದ್ವಿ ಗೈಸ್. ಇನ್ನೂ ತೊಗೊಳ್ಳೋದಿದೆ, ಬಟ್ ಸ್ವಲ್ಪ ನಾವು ಲೇಟಾಗಿ ಹೋದ್ವಿ, ಲೇಟ್ ಈವ್ನಿಂಗ್ ಹೋದ್ವಿ, ಸೆವೆನ್ ಥರ್ಟಿ ಮೇಲೆ. ಅವರ ಶಾಪ್ ಕ್ಲೋಸ್ ಆಗೋ timing nine to nine thirty, so ಇದರಲ್ಲೇ ಟೈಮ್ ಆಗೋಯಿತು. I hope ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ? ನನಗಂತೂ ಬೇಜಾರಾಗ್ತಾಯಿತ್ತು, ಯಾಕಂದರೆ ನನಗೆ ಯಾವುದು ಸೆಲೆಕ್ಷನ್ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಒಂದು ಅರೇ ಮನ್ಸಿಟ್ಕೊಂಡು ಒಂದು ಸೆಲೆಕ್ಷನ್ ಮಾಡಿದೆ. ಆ್ಯಕ್ಚುಲಿ ನಾನು ಇಷ್ಟಪಟ್ಟಿದ್ದ saree ನಮ್ಮ ಅಕ್ಕ ಇಷ್ಟಪಟ್ಟಿದ್ದ ಸ್ಯಾರಿನ. ಸೊ ನಮ್ಮ ಅಕ್ಕ ಅದನ್ನು ಬಿಟ್ಕೊಡೋಕೆ ರೆಡಿ ಇರಲಿಲ್ಲ, ಬಟ್ ನಾನೇ ಬಿಟ್ಕೊಟ್ಬಿಟ್ಟೆ, ತಗೋ ನೀನೇ ಹಿಡ್ಕೊ, ನನಗೇನು ಬೇಡ, ಯಾಕಂದರೆ ನಾನು ಜಾಸ್ತಿ saree ಉಡಲ್ಲ ಅಂತ. ಈ ಒಂದು saree ಪ್ರೈಸ್ ಬಂದುಬಿಟ್ಟು ಟೂ ತೌಸಂಡ್ ಪ್ಲಸ್ ಇತ್ತು. ಸೊ ಅಂದರೂ ಯಾಕೋ ಇಷ್ಟ ಆಗಲಿಲ್ಲ, ಸೊ ಅದನ್ನು ಅದಕ್ಕೆ ಇದನ್ನು ಬಿಟ್ವಿ. ಗೈಸ್, ಈ ಕಲರ್ಸ್ ಕಾಂಬಿನೇಷನ್ ಸ್ಯಾರೀಸ್ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಸೊ ಗೈಸ್, ಇದರಲ್ಲೇ ಕೆಲವೊಂದು ಸ್ಯಾರೀಸ್ ನಾವು ಸೆಲೆಕ್ಷನ್ ಮಾಡಿ ಮಾಡಿ ಬಿಲ್ಲಿಂಗಿಗೆ ಕಳಿಸಿದ್ವಿ. ಸೊ ಬಿಲ್ಲಿಂಗಿಗೆ ಹೋದ್ಮೇಲೆ ನಂದು ಮತ್ತೆ ಸೆಲೆಕ್ಷನ್ ಚೇಂಜ್ ಆಯಿತು.
ಗೈಸ್, ಶಾಪಿಂಗ್ ಎಲ್ಲ ಆಯಿತು. ಒಂದು ಸೆವೆನ್ ಟು ಏಯ್ಟ್ ಸ್ಯಾರೀಸ್ ತಗೊಂಡ್ವಾ.
ಎಸ್.
ಹ್ಞೂ ಸ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ. ನಮ್ಮ ಅಣ್ಣ ಮತ್ತು ಅತ್ತಿಗೆ ಗಿಫ್ಟ್ ಕೊಡ್ತಾ ಇರೋದು ಯಾಕೆ ಅಂದರೆ ಯಾ ಸರ್ಪ್ರೈ ಸರ್ಪ್ರೈಸ್ ಇದೆ.
ಸರ್ಪ್ರೈಸ್.
ಸೊ ಅದು ಗೈಸ್, ಸೀರೆ ಎಲ್ಲ ಇವತ್ತು ತೋರ್ಸೋಕ್ಕಾಗಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲೇ ನೀವು ನೋಡಬೇಕು, ಅದು ಸ್ಕು ಅದು ಕೂಡ ಸರ್ಪ್ರೈಸ್. ಸೊ ಅಲ್ಲಿ ತನಕ ನೆಕ್ಸ್ಟ್ ಸಿಗ್ತೀವಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಮತ್ತೆ ಸಿಗ್ತೀವಿ. Bye guys.